ಹಾಯ್, ಹೆಲೋ, ನಮಸ್ತೆ. Welcome back to Roopa Suresh creative vlog. ನಾನು ನಿಮ್ಮ ಪ್ರೀತಿಯ ರೂಪಾ ಸುರೇಶ್. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಹೇಳಿ. ನನ್ನ ಇವತ್ತಿನ ವ್ಲಾಗಲ್ಲಿ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ಅದರದ್ದೇ ವ್ಲಾಗ್ ಮಾಡೋಣ ಅಂತ ಹೇಳಿ ಬೆಳಗ್ಗೆ ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಅಂದರೆ ನಮ್ಮ ಊರ ಹತ್ರ, ಅಂದರೆ ಬನ್ನೂರ ಹತ್ರ ಮತ್ತಿ ತಾಳೇಶ್ವರ ಅಂತ ಹೇಳಿ ಒಂದು ದೇವಸ್ಥಾನ ಇದೆ. ಸೊ ಅಲ್ಲಿಗೆ ಹೋಗಿ ಬರೋಣ ಇವತ್ತು ಸಂಡೇ ಆಗಿದ್ದರಿಂದ ಅಂತ ಹೇಳಿಬಿಟ್ಟು ಹೋಗ್ತಾ ಇದ್ದೀವಿ. ಸೊ ನಾನು, ನನ್ನ ತಂಗಿ, ನನ್ನ ತಮ್ಮ ಮತ್ತು ನನ್ನ ತಂಗಿ ಹಸ್ಬೆಂಡು, ಪಾಪು, ನಾವು ಇಷ್ಟು ಜನ ಹೋಗ್ತಾಯಿದ್ವಿ. ಸೊ ಹೋಗ್ತಾ ನಾನು ವಿಡಿಯೋನ ಸ್ಟಾರ್ಟ್ ಮಾಡಿದ್ದೆ. ಸೊ ಆ ಕಡೆ ಎಲ್ಲ ತುಂಬಾ ಹಸಿರು ಹಸಿರಾಗಿ ಇತ್ತು ಗಿಡಗಳೆಲ್ಲ. ಇನ್ನು ಮಳೆಗಾಲ ಇವಾಗ ತಾನೇ ಸ್ಟಾರ್ಟ್ ಆಗಿದೆ, ಆದರೂ ಆ ಕಡೆ ಎಲ್ಲ ಬೆಳೆ ಎಲ್ಲ ಹಾಕಿ ಹಾಕಿದ್ರು ಆಲ್ರೆಡಿ. ಭತ್ತ ಎಲ್ಲ ಬಿತ್ತನೆನ ಮಾಡಿದರು. ಸೊ ನೋಡ್ಲಿಕ್ಕೆ ಗ್ರೀನರಿ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತ ಹೇಳಿ ವಿಡಿಯೋನ ಮಾಡ್ಕೊತಾ ಇದ್ದೆ. ಸೊ ನೋಡ್ತಾ ಇದ್ದಂಗೆ ನಾವು ದೇವಸ್ಥಾನಕ್ಕೆ ಬಂದು ತಲುಪಿದ್ವಿ. ಸೊ ಈ ರೀತಿ ಅಲ್ಲಿ ಅಡುಗೆ ಮಾಡ್ಕೊಳ್ಳಿಕ್ಕೆಲ್ಲ ಜಾಗನ ಮಾಡಿರ್ತಾರೆ. ಸೊ ಅಲ್ಲಿ ನಾವು ಹೋಗಿ ಫಸ್ಟು ನಮ್ಮ ಲಗೇಜನ್ನೆಲ್ಲ ಇಟ್ಬಿಟ್ಟು, ಆನಂತರ ನಾವು ಫಸ್ಟು ಸ್ನಾನ ಮಾಡಿಕೊಂಡು ಅಲ್ಲಿ ಅಡ್ನಮಸ್ಕಾರನ ಮಾಡಿಬಿಟ್ಟು, ಆನಂತರ ಮತ್ತೆ ಸ್ನಾನ ಮಾಡಿಕೊಂಡು ದೇವ್ರ ಪೂಜೆಗೆ ಹೋಗ್ತಾ ಇದ್ದೀವಿ ಇವಾಗ. ಮಳೆಗಾಲದಲ್ಲಾದರೆ ಕೊಳದಲ್ಲಿ ನೀರು ಯಾವಾಗಲೂ ಹರಿತಾ ಇರುತ್ತೆ. ಇವಾಗ ಬೇಸಿಗೆಗಾಲ ಆಗಿದ್ದರಿಂದ ಅಲ್ಲಿ ನೀರಿರಲಿಲ್ಲ. ಸೊ ಅದು ಶವರ್ ಥರ ಮಾಡಿದರು, ಅದರಲ್ಲಿ ನೀರು ಬಿಡ್ತಾಯಿದ್ರು ಪೈಪ್ನಲ್ಲಿ. ಸೊ ಅಲ್ಲೇ ಸ್ನಾನ ಎಲ್ಲ ಮುಗಿಸ್ಕೊಂಡು ನಾವು ದೇವ್ರ ಪೂಜೆಗೆ ಬಂದ್ವಿ. ಬಂದು ಇಲ್ಲಿ ನಾಗರ ಕಲ್ಲೆಲ್ಲ ಹಾಕಿರ್ತಾರೆ. ಸೊ ಅಲ್ಲಿ ಒಂದು ಐದು ನಾಗರ ಕಲ್ಲಿಗೆ ಸ್ವಲ್ಪ ನೀರು ಹಾಕಿ, ಮೇಲಿಂದ ಅರಿಶಿನ, ಕುಂಕುಮ, ಹೂವು ಹಾಕಿ, ಆನಂತರ ನಾವು ಪೂಜೆನ ಮಾಡ್ಕೊತಾ ಇದ್ವಿ. ಅಂದರೆ ಪಾ ಇಲ್ಲಿ ಬಂದರೆ ನಮಗೇನಾದರೂ ಚರ್ಮದ್ದು ನವೆ ಥರ ಆಗ್ತಾ ಇರುತ್ತೆ, ಒಂದು ಸ್ವಲ್ಪ ಕಪ್ಪು ಕಲರ್ ಆಗಿರುತ್ತೆ, ಆ ಅದನ್ನು ನಾಗರ ಸಿಕ್ಕು ಅಂತ ಹೇಳಿ ಹೇಳ್ತಾರೆ ನಮ್ಮ ಕಡೆ. ಆ ರೀತಿ ಏನಾದರೂ ಆಗಿತ್ತು ಅಂತ ಹೇಳಿದ್ರೆ ನಾವಿಲ್ಲಿ ಬಂದು ಕೊಳದಲ್ಲಿ ಸ್ನಾನ ಮಾಡಿ ಪೂಜೆ ಮಾಡ್ಕೊಂಡು ಹೋದರೆ ನಾವು ಮನೆಗೆ ಹೋಗೋಷ್ಟರಲ್ಲೇ ಸ್ವಲ್ಪ ಕಡಿಮೆ ಆದಂಗೆ ಅನಿಸಿರುತ್ತೆ ನಮಗೆ. ಸೊ ಅದು ಫೀಲ್ ನಮಗೂ ಕೂಡ ಆಗತ್ತೆ. ನನ್ನ ಚಿಕ್ಕವಳಿರುವಾಗ ಸ್ವಲ್ಪ ಹಂಗೆ ಆಗಿತ್ತು ನನಗೆ. ಬಟ್ ನಾವಿಲ್ಲಿ ಬಂದು ಸ್ನಾನ ಮಾಡ್ಕೊಂಡು ಪೂಜೆ ಎಲ್ಲ ಮಾಡ್ಕೊಂಡು ಹೋದ್ಮೇಲೆ ಬೇಗ ವಾಸಿ ಆಗಿಬಿಟ್ಟಿತ್ತು. ನನ್ನ ತಂಗಿಗೂ ಕೂಡ ಹಾಗೆ ಆಗಿತ್ತು. ಸೊ ಇವಾಗ ಪಾಪುಗೆ ಸ್ವಲ್ಪ ಹಾಗೆ ಆಗಿತ್ತು ಅಂತ ಹೇಳಿ ಶೋಭಾ ಮನೆಯಲ್ಲೇ ಪೂಜೆ ಮಾಡ್ತಾಯಿದ್ಲು. ಇವಾಗ ಐದು ವಾರ ಮನೆಯಲ್ಲೇ ಪೂಜೆ ಎಲ್ಲ ಆದಮೇಲೆ ಐದನೇ ವಾರಕ್ಕೆ ಇಲ್ಲಿ ಹೋಗಿ ಪೂಜೆ ಮಾಡ್ಕೊಂಬರೋಣ ಅಂತ ಹೇಳಿಬಿಟ್ಟು ಹೋಗಿದ್ವಿ. ಹಾಗಾಗಿ ಹೋಗಿ ಇಲ್ಲಿ ದೇವ್ರ ಪೂಜೆಗೆ ಎಲ್ಲದನ್ನು ಶೋಭಾನೇ ರೆಡಿ ಮಾಡ್ತಾ ಇದ್ದಾಳೆ. ದೇವ್ರಿಗೆ ಅರಿಶಿನ, ಕುಂಕುಮ, ಹೂವು ಎಲ್ಲ ಹಾಕಿ, ತೆಂಗಿನಕಾಯಿ ಹೊಡೆದು, ಹಣ್ಣನ್ನು ಮುರಿದು ಪೂಜೆ ಮಾಡ್ತಾಯಿದ್ದಾಳೆ. ಎಲ್ಲರದ್ದು ಪೂಜೆ ಎಲ್ಲ ಆಗಿದ್ಮೇಲೆ ತನಿ ಎರಿಯೋದು, ಅಂದರೆ ಹಾಲನ್ನ ಹಾಕೋದನ್ನು ನಾವು ತನಿ ಎರಿಯೋದು ಅಂತೀವಿ. ಸೊ ತನಿ ಎರೆದ್ವಿ ಎಲ್ಲರೂ ಕೂಡ, ನಾ ಐದು ಜನನೂ ಕೂಡ.
ನಾಗರಕಲ್ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಅಲ್ಲಿ ತನಿ ಎಲ್ಲ ಎರೆದಿದ್ದಾಗಿದ್ಮೇಲೆ ಇಲ್ಲಿ ನಾಗಮ್ಮ ದೇವ್ರದ್ದು ವಿಗ್ರಹ ಇರುತ್ತೆ, ಅಲ್ಲಿ ಬಂದು ಪೂಜೆ ಮಾಡ್ಕೊಳ್ಳೋಣ ಅಂತ ಪೂಜೆ ಮಾಡ್ಕೊಂಡ್ವಿ. ಅಲ್ಲಿ ನಮಗೆ ಚಕ್ಕೆನ ಕೊಡ್ತಾರೆ. ಅಂದರೆ ನಮಗೆ ಎಲ್ಲಿ ನವೆ ಆಗ್ತಿರುತ್ತೆ ಅಲ್ಲಿಗೆ ಸ್ವಲ್ಪ ಎಣ್ಣೆ ಹಾಕಿ ಆ ಚಕ್ಕೆ ಪೌಡ್ರನ್ನ ಮಿಕ್ಸ್ ಮಾಡಿ ಹಾಕಿದ್ರೆ ನಮಗೆ ಅದು ಕಂಪ್ಲೀಟಾಗಿ ವಾಸಿ ಆಗುತ್ತೆ. ಸೊ ಅಲ್ಲಿ ನಮಗೆ ಚಕ್ಕೆ ಪೌಡ್ರನ್ನ ಕೊಡ್ತಾರೆ. ಪೌಡ್ರನ್ನ ಇಸ್ಕೊಂಡು ಹಾಗೇ ಒಂದು ತಾಯ್ತ ಕೂಡ ಹಾಕಿಸ್ಕೊಂಡು ಅಲ್ಲಿಂದ ನಾವು ಮೂಲ ದೇವ್ರ ದೇವಸ್ಥಾನಕ್ಕೆ ಬಂದ್ವಿ. ಅಲ್ಲಿ ದೇವ್ರ ದರ್ಶನ ಮಾಡೋಣ ಅಂತ. ತುಂಬ ಅಂದರೆ ತುಂಬ ಕ್ಯೂ ಇತ್ತು. ಅಯ್ಯೋ ಎಷ್ಟೊತ್ತಾಗತ್ತಪ್ಪ ಈ ಕ್ಯೂ ಅಲ್ಲಿ ನಿಂತ್ಕೊಂಡ್ರೆ ಅಂತ ಅಂದ್ಕೊಂಡ್ವಿ. ಸರಿ ದೇವ್ರ ದರ್ಶನಕ್ಕೆ ಹೋಗ್ಬಿಡೋಣ ಫಸ್ಟು, ಇಲ್ಲಾಂದರೆ ಮತ್ತು ಟೈಮ್ ಆಗುತ್ತೆ. ಆಮೇಲೆ ಇವತ್ತು ಭಾನುವಾರ ಆಗಿದ್ದರಿಂದ ತುಂಬಾ ರಶ್ ಆಗುತ್ತೆ ಟೈಮ್ ಹೋದಂಗೆ ಅಂತ ಹೇಳ್ಬಿಟ್ಟು ಕ್ಯೂವಲ್ಲಿ ನಿಂತ್ಕೊಂಡ್ವಿ. ಮಿನಿಮಮ್ ಒಂದು ಮುಕ್ಕಾಲು ಅವರ್ ಆಯಿತು ಅನಿಸುತ್ತೆ ನಾವು ಕ್ಯೂವಲ್ಲಿ ನಿಂತ್ಕೊಂಡಿದ್ದು. ಸೊ ಕ್ಯೂವಲ್ಲಿ ನಿಂತ್ಕೊಂಡು ದೇವ್ರ ದರ್ಶನಕ್ಕೆ ಅಂತ ಒಳಗಡೆ ಬಂದ್ವಿ. ಅಲ್ಲಿ ದೇವರ ಹಿಂದೆಗಡೆನೆ ಮರ ಇರೋದು ಮತ್ತಿ ಮರ ಅಂತ ಹೇಳಿ ಹೇಳ್ತಾರೆ ಅದಕ್ಕೆ. ಅದಕ್ಕೇ ಮತ್ತಿ ತಾಳೇಶ್ವರ ಅಂತ ಹೇಳಿ ಹೇಳೋದಂತೆ. ಹಾಗೆ ಇಲ್ಲಿ ದೇವಸ್ಥಾನದಲ್ಲಿ ಒಂದು ಇದನ್ನು ಬರೆದಿದ್ರು, ಏನೇ ತಟ್ಟೆಲಿ ಹಾಕಿದ ಹಣ ಅರ್ಚಕರಿಗೆ, ಉಂಡಿಲಿ ಹಾಕಿದ ಹಣ ದೇವ್ರಿಗೆ ಅಂತ ಹೇಳಿ. ಸೊ ದೇವ್ರ ದರ್ಶನನ ಕೂಡ ಮುಗಿಸ್ಕೊಂಡ್ವಿ. ದೇವ್ರ ದರ್ಶನ ತುಂಬ ನೀಟಾಗಿ ಆಯಿತು. ಸೊ ಜನ ಏನು ಜನ ರಶ್ ಇದ್ರೂ ಕೂಡ ನೀಟಾಗಿ ದರ್ಶನ ಅಂತೂ ಆಯಿತು. ಮುಗಿಸ್ಕೊಂಡು ಹೊರಗೆ ಬಂದು ಒಂದು ಸೆಲ್ಫಿ ತೊಗೊಂಡ್ವಿ. ಅದಾಗಿದ್ಮೇಲೆ ಶೋಭಾ ಅಲ್ಲಿ ಏನು ಪಾದದ ಹತ್ರ ಪೂಜೆ ಮಾಡ್ತಾಯಿದ್ಲು. ನಾನು ಸ್ವಲ್ಪ ಹಾಗೆ ವಿಡಿಯೋನ ಮಾಡಿಕೊಂಡೆ. ಹಾಗೆ ಅಲ್ಲಿ ಪ್ರಸಾದ ಎಲ್ಲ ಮಾಡ್ತಾರಲ್ವ, ಅವರೆಲ್ಲರೂ ಇಲ್ಲಿ ತೊಗೊಬಂದು ಇಡ್ತಾರೆ ಈ ರೀತಿ ದೇವ್ರಿಗೆ ನೈವೇದ್ಯಕ್ಕೆ ಅಂತ ಹೇಳಿ. ಮತ್ತು ಮುಂಚೆ ಎಲ್ಲ ಇಲ್ಲಿ ಉಪ್ಪನ್ನು ತೊಗೊಬಂದು ಹಾಕ್ತಾಯಿದ್ರು. ಸೊ ಅದನ್ನು ಇವಾಗ ಫುಲ್ಲು ಸ್ಟಾಪ್ ಮಾಡಿದ್ದಾರೆ, ಉಪ್ಪನ್ನ ಹಾಕಬಾರ್ದು ಇಲ್ಲಿ ಅಂತ ಹೇಳಿ ಸ್ಟಾಪ್ ಮಾಡಿದ್ದಾರೆ. ಸೊ ಯಾರು ಇವಾಗ ಉಪ್ಪು ಹಾಕ್ತಾಯಿಲ್ಲ, ಎಲ್ಲೋ ಒಬ್ಬರು ಇಬ್ಬರು ಮಿಸ್ ಆಗಿ ಹಾಕ್ಬಿಡ್ತಾರಷ್ಟೇ. ಸೊ ನಾವು ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದು ಇಲ್ಲಿ ಸ್ಟವ್ನ ಪೂಜೆ ಮಾಡಿಕೊಂಡು ಅಡುಗೆಗೆ ಶುರು ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀವಿ. ನಾವು ಒಲೆನಲ್ಲಿ ಕೂಡ ಅಡುಗೆನ ಮಾಡ್ಕೊಬೋದು, ಅಲ್ಲೇ ಸೌದೆ ಎಲ್ಲ ಸಿಗುತ್ತೆ, ಅದನ್ನೆಲ್ಲ ತೊಗೊಂಡು. ಇಲ್ಲ ಅಂತ ಹೇಳಿದ್ರೆ ಈ ರೀತಿ ಸ್ಟವ್, ಗ್ಯಾಸ್ ಸ್ಟವ್ ಕೂಡ ನಮ್ಗೆ ಅಲ್ಲಿ ಬಾಡಿಗೆಗೆ ಸಿಗುತ್ತೆ, ಒಂದು ಕೆ ಜಿಗೆ ಇಷ್ಟು ಅಂತ ಹೇಳಿ ಇರುತ್ತೆ. ಸೊ ನಾವು ಅದನ್ನು ಕೂಡ ತೊಗೊಂಬರ್ಬೋದು. ಸೊ ಫಸ್ಟು ಸ್ಟವ್ ಪೂಜೆ ಎಲ್ಲ ಮಾಡಿಕೊಂಡು ಟೀ ಮಾಡ್ಕೊಂಡು ಕುಡಿದ್ವಿ. ಬೆಳಗ್ಗೆಯಿಂದ ಏನೂ ತಿಂದಿರೋದಿಲ್ಲ, ಏನೂ ಕುಡ್ದಿರೋದಿಲ್ವಲ್ಲ, ಹಾಗಾಗಿ ಟೀ ಮಾಡ್ಕೊಂಡು ಕುಡಿದ್ವಿ. ನಂತರ ತರಕಾರಿ ಎಲ್ಲ ಹೆಚ್ಚಿಟ್ಕೊತಾ ಇದ್ವಿ.
ಅವರು ಪಕ್ಕದವರು ಮೇಳಾಪುರದವರು.
ತರಕಾರಿ ಎಲ್ಲ ಹೆಚ್ಕೊಂಡು ಮಸಾಲೆ ಎಲ್ಲನೂ ರುಬ್ಕೊಂಡು ಕಲ್ಲಿನಲ್ಲಿ ಇವಾಗ ನಾವು ಒಗ್ಗರಣೆಗೆ ಇಟ್ಕೊಳ್ತಾ ಇದ್ದೀವಿ. ಸೊ ಮನೆಯಿಂದನೇ ಎಲ್ಲ ಪದಾರ್ಥಗಳನ್ನ ತಗೊಂಡೋಗಿರ್ತೀವಿ. ಸೊ ನಾವು ತಗೊಂಡೋಗುವಾಗ ನೆನ್ಪು ಮಾಡಿಕೊಂಡು ನಾವು ಕರೆಕ್ಟಾಗಿ ಎಲ್ಲದನ್ನು ತೊಗೊಂಡೋದ್ರೆ ನೀಟಾಗಿರುತ್ತೆ, ಇಲ್ಲಾಂದರೆ ಸ್ವಲ್ಪ ಕಷ್ಟನೇ ಆಗುತ್ತೆ ಅಂತ ಹೇಳ್ಬೋದು. ನಾವು ಇವತ್ತು ಹಂಗೆ ಮಾಡಿದ್ವಿ. ಪಾಯಸಕ್ಕೆ ಪಾತ್ರೆ ತೊಗೊಂಡೋಗಿರ್ಲಿಲ್ಲ, ಈ ಪಾತ್ರೆನಲ್ಲೇ ಪಾಯಸ ಮಾಡಿಕೊಂಡು ಅದನ್ನು ಬಗ್ಸಿ ಬೇರೆದ್ರಲ್ಲಿ ಇಟ್ಕೊಂಡು ಮತ್ತೆ ಇದರಲ್ಲೇ ಪಲಾವ್ನ ಮಾಡ್ತಾಯಿದ್ದೀವಿ. ಅಂದರೆ ದೊಡ್ಡೋರು ಇರುವಾಗ ಎಲ್ಲದನ್ನು ನೆನಪಾಗಿ ನೀಟಾಗಿ ತೊಗೊಳ್ತಾರೆ. ನಾವು ನಾವೇ ಹೋಗಿದ್ದಲ್ವ, ಸೊ ಸ್ವಲ್ಪ ಕರೆಕ್ಟಾಗಿ ಏನೂ ತೊಗೊಂಡೋಗಿರಲಿಲ್ಲ.
ಸೊ ಯಾವ್ದ್ಯಾವ್ದು ಇದೆಯೋ ಅದರಲ್ಲೇ ಮ್ಯಾನೇಜ್ ಮಾಡಿಕೊಂಡು ಮಾಡಿದ್ವಿ ಹೆಂಗೋ.
ಪಾಯಸ ರೆಡಿಯಾಗಿದೆ, ಪಲಾವ್ ಕೂಡ ರೆಡಿಯಾಗಿದೆ, ನೆಂಚ್ಕೊಳ್ಳೋಕ್ಕೆ ಸೌತೆಕಾಯಿ.
ಅಡುಗೆ ಎಲ್ಲ ರೆಡಿ ಮಾಡಿಕೊಂಡು ಇವಾಗ ಎಲ್ಲರೂ ಕುತ್ ಕುತ್ಕೊಂಡು ಊಟ ಮಾಡ್ತಾಯಿದ್ದೀವಿ. ಅಂದರೆ ಇಷ್ಟೊತ್ತವರೆಗೂ ನಾವೇನೂ ತಿಂದಿರಲ್ಲ, ಒಂದೊತ್ತು ಅಂತ ಹೇಳಿ ಇರ್ತೀವಿ. ಹಾಗಾಗಿ ಇಲ್ಲಿ ಊಟನ ಮಾಡ್ತಾಯಿದ್ವಿ. ನಾವು ವಡೆ ಮಾಡಿರಲಿಲ್ಲ, ನಮ್ಮ ಪಕ್ಕದಲ್ಲಿ ಮಾಡ್ತಾಯಿರೋರು ವಡೆ ಮಾಡಿದರು. ಸೊ ಅವ್ರು ಕೊಟ್ಟರು. ಮತ್ತು ಇಲ್ಲಿ ಮಾಡುವಾಗ ವಡೆ ಮತ್ತು ಪಾಯಸನ ಮಾಡಲೇಬೇಕಂತೆ. ನಮ್ಮ ಚಿಕ್ಕಮ್ಮ ನಮ್ಮ ದೊಡ್ಡಮ್ಮ ಅವ್ರುಗಳ ಜೊತೆ ಎಲ್ಲ ಬಂದಾಗ ನಾವು ಕೂಡ ಮಾಡ್ತೀವಿ. ಬಟ್ ಇವತ್ತು ನಾವು ನಾವೇ ಇದ್ವಲ್ಲ ಅಂತ ಹೇಳಿ ಮಾಡಲಿಲ್ಲ ಅಷ್ಟೇ. ಹಂಗಾಗಿ ಪಕ್ಕದ ಆಂಟಿಯವರು ಕೊಟ್ಟರು, ವಡೆ ತಗೊಳಪ್ಪ ತಿನ್ನಿ ಅಂತ ಹೇಳ್ಬಿಟ್ಟು. ಸೊ ಊಟ ಎಲ್ಲ ಮುಗಿಸ್ಕೊಂಡ್ವಿ, ನಾವು ಹೊರಡೋಣ ಅಂತ ಅಂದ್ಕೊಂಡ್ವಿ. ನಮ್ಮ ಪಕ್ಕದಲ್ಲಿರೋರು ತುಂಬ ಜಾವಿಯಲ್ಲಾಗಿ ಮಾತಾಡ್ತಾಯಿದ್ರು. ಸೊ ಅವ್ರ ಜೊತೆ ಎಲ್ಲ ಮಾತಾಡಿಕೊಂಡು ಊಟ ಮಾಡಿಕೊಂಡು, ಅವ್ರು ತುಂಬ ಜನ ಬಂದಿದ್ದರು, ಒಂದು ಹದಿನೈದು ಇಪ್ಪತ್ತು ಸೀಟೇನೋ ಬಂದಿದ್ದರು ಅವರು. ಸೊ ನಾವೆಲ್ಲ ಮುಗಿಸ್ಕೊಂಡು ಹೊರಡ್ತಾ ಇದ್ವಿ. ನಿಮಗೂ ಕೂಡ ಒಂದು ಏನು ಮೈಂಡ್ ಸ್ಟ್ರೆಸ್ ಆಗಿದೆ, ಒಂದು ರಿಲೀಫ್ ಬೇಕು ಅಂತ ಅಂದ್ಕೊಂಡಾಗ ಇಲ್ಲಿಗೆ ಬರ್ಬೋದು ನೀವು. ದೇವಸ್ಥಾನಕ್ಕೆ ಬಂದಂಗೂ ಆಗುತ್ತೆ, ಇಲ್ಲೇ ಅಡುಗೆ ಎಲ್ಲ ಮಾಡಿಕೊಂಡು ಊಟ ಮಾಡೋದ್ರಿಂದ ಒಂದು ಚೇಂಜ್ ಅಂತಲೂ ಇರತ್ತೆ ಅಂತ ಹೇಳಿ ಹೇಳ್ಬೋದು. ಸೊ ನಮಗೆ ಯಾವಾಗಲಾದರೂ ನಮ್ಮ ಏನಾದರೂ ಆದಾಗಲೇ ಬರಬೇಕು ಅಂತ ಏನೂ ಇಲ್ಲ, ಹರಕೆ ಇದ್ದರೆ ಬರಬೇಕು ಅಂತ ಏನೂ ಇಲ್ಲ. ನಮಗೆ ಹೋಗಬೇಕು ಅಂತ ಅಂದ್ಕೊಂಡಾಗ ನಾವು ಹೋಗ್ತಾನೆ ಇರ್ತೀವಿ. ಸೊ ನಮ್ಗೆ ಅಲ್ಲಿಗೆ ಹೋದಾಗ ಒಂಥರ ಖುಷಿ ಆಗತ್ತೆ. ನಾನು ಆಗಲೇ ಹೇಳ್ದಂಗೆ ಒನ್ ಡೇ ಟ್ರಿಪ್ ಥರನೂ ಇರುತ್ತೆ. ನಾವು ಅಲ್ಲೇ ಅಡುಗೆ ಎಲ್ಲ ಮಾಡಿಕೊಂಡು ಅಲ್ಲೇ ಊಟ ಮಾಡಿಕೊಂಡು ಎಲ್ಲ ಮಾಡುವಾಗ, ಸೊ ಅದಕ್ಕೋಸ್ಕರ ಆವಾಗವಾಗ ಹೋಗ್ತಾ ಇರ್ತೀವಿ. ಸೊ ಅಲ್ಲಿಂದ ಮುಗಿಸ್ಕೊಂಡು ಮನೆಗೆ ಬಂದು ನಂದು ಯೂಟ್ಯೂಬ್ದು ವೀಡಿಯೋಸ್ ಎಲ್ಲ ಹಾಕ್ಕೊಟ್ಟಿದ್ದೆ ನಮ್ಮಮ್ಮಂಗೆ, ನಮ್ಮ ಅತ್ತೆಗೆ ಎಲ್ಲರಿಗೂ. ನೋಡ್ತಾ ಕೂತ್ಕೊಂಡಿದ್ರು. ಹಂಗೆ ಅಮ್ಮ ದೋಸೆಗೆ ನೆನೆಸಿಟ್ಟಿದ್ರು. ನಾನು ಹೋಗಿದ್ದೀನಿ ಅಂದರೆ ನಮ್ಮಮ್ಮ ದೋಸೆಗೆ ನೆನೆಸಿರ್ತಾರೆ ಯಾವಾಗಲೂ. ಸೊ ದೋಸೆ ಹಿಟ್ಟೆಲ್ಲ ರುಬ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಟಿ ವಿ ನೋಡೋಣ ಅಂತೇಳಿ ಟಿ ವಿ ನೋಡ್ತಾ ಇದ್ವಿ. ಅವತ್ತು ಭಾನುವಾರ ಆಗಿದ್ದರಿಂದ ಸರಿಗಮಪ ಮತ್ತು <clears throat> bachelors ಎಲ್ಲ ಬರ್ತಾಯಿತ್ತಲ್ಲ, ಸೊ ಪ್ರೋಗ್ರಾಮ್ಸ್ನ ನೋಡ್ತಾಯಿದ್ವಿ. ಆಗ ಶೋಭಾ ಅವ್ರ ಮನೆಯಿಂದ ಊಟನ ಕೊಟ್ಟು ಕಳ್ಸಿದ್ಲು. ಅಂದರೆ ಗಿಣ್ಣು ಮಾಡಿದ್ದೆ ಅಂತ ಹೇಳ್ಬಿಟ್ಟು ಗಿಣ್ಣು ಕೊಟ್ಟು ಕಳ್ಸಿದ್ಲು. ನಾವು ಟಿ ವಿ ನೋಡ್ತಾಯಿದ್ವಿ. ಆವಾಗ ಒಂದು ಆ ಹುಡುಗಿ ಸಿಂಗಿಂಗಿಗೆ ಸ್ಟ್ಯಾಂಡಿಂಗ್ ಓವೇಷನ್ ಇಡೀ ಅಲ್ಲಿದ್ದ ಜ್ಯೂರಿ ಮೆಂಬರ್ಸು ಮತ್ತು ಜಡ್ಜಸ್ಸು ಮತ್ತು ಅಲ್ಲಿ ಕೂತಿದ್ದವ್ರು ಎಲ್ಲರೂ ಸ್ಟ್ಯಾಂಡಿಂಗ್ ಓವೇಷನ್ ಕೊಟ್ಟರು. ಅದೊಂಥರ ಥ್ರಿಲ್ಲಿಂಗ್ ಮೂಮೆಂಟ್ ಆಗಿತ್ತು ಅವ್ರಿಗೆ. ನಮಗೆ ಎಷ್ಟು ಖುಷಿ ಆಗುತ್ತೆ ಅಂದರೆ ಇನ್ನು ಅವ್ರ ಪೇರೆಂಟ್ಸಿಗೆಲ್ಲ ಎಷ್ಟು ಖುಷಿಯಾಗಿರ್ಬೋದು ಆ ಮೂಮೆಂಟು ಅಂತ ಅಂದ್ಕೊಂಡು ಮಾತಾಡ್ಕೊತ ಸುಮಾರು ಹೊತ್ತು ಟಿ ವಿನೇ ನೋಡ್ಕೊತ ಕೂತ್ಕೊಂಡಿದ್ವಿ. ಊಟನೂ ಕೂಡ ಇನ್ನೂ ಮಾಡಿರಲಿಲ್ಲ. ಎಲ್ಲರೂ ಎಲ್ಲರೂ ಅಂದರೆ ಎಲ್ಲರೂ ಸ್ಟ್ಯಾಂಡಿಂಗ್ ಓವೇಷನ್ ಕೊಟ್ಟರು. ಅದು ನಮಗೆ ಅಷ್ಟೊಂದು ಖುಷಿ ಆಯಿತು. ಸೊ ಟಿ ವಿನ ನೋಡ್ಕೊತ ಆಮೇಲೆ ಎಲ್ಲರೂ ಊಟನ ಮಾಡಿದ್ವಿ. ಬೇಳೆ ಸಾಂಬಾರನ್ನ ಮಾಡಿ ಮುದ್ದೆನ ಮಾಡಿದೆ. ಹಾಗೆ ಶೋಭಾ ಗಿಣ್ಣು ಕೊಟ್ಟು ಕಳಿಸಿದ್ಲಲ್ವ, ಅದ್ರ ಜೊತೆಯಲ್ಲಿ ಎಲ್ಲರಿಗೂ ಊಟಕ್ಕೆ ಬಡಿಸಿದ್ವಿ. ಊಟ ಎಲ್ಲ ಮುಗಿಸ್ಕೊಂಡ್ವಿ. ಆಮೇಲೆ ದೋಸೆ ಹಿಟ್ಟು ರುಬ್ಬಿಕ್ಕಿದ್ದೆ, ಮತ್ತು ದೇವಸ್ಥಾನದಿಂದ ತಗೊಂಬಂದಿದ್ದು ಪಲಾವು ಇತ್ತು. ಸೊ ಎಲ್ಲದನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಟ್ಬಿಟ್ಟು ಊಟ ಎಲ್ಲ ಮುಗಿಸ್ಕೊಂಡು ಮಲ್ಕೊಂಡ್ವಿ. ಮತ್ತು ಬೆಳಗ್ಗೆ ಎದ್ದು ಎಂದಿನಂತೆ ಎಲ್ಲ ಕೆಲಸಗಳನ್ನೂ ಮುಗಿಸ್ಕೊಂಡು ರೇಖಾ ಡ್ಯೂಟಿಗೆ ಹೋದ್ಲು. ಅದಾದಮೇಲೆ ನನಗೆ ಸ್ವಲ್ಪ ಕೆಲಸಗಳೆಲ್ಲ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ಒಂದು ಎರಡು ಗಂಟೆಗೆ ಹೊರಟೆ. ಅಲ್ಲಿಂದ ಎರಡು ಗಂಟೆಗೆ ಹೊರಟು ಊರಿಗೆ ಬಂದೆ. ಸೊ ಇದಿಷ್ಟು ನನ್ನ ಇವತ್ತಿನ ವ್ಲಾಗ್ ಆಗಿತ್ತು ಫ್ರೆಂಡ್ಸ್. I hope ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟನ್ನು ಮಾಡಿ ಅಂತ ತಿಳಿಸ್ತಾ ನನ್ನ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching friends. Bye, take care.